Hello hello hello. ಎರಡೂ ಮೇಳದವರಿಗೆ ಒಂದು ವಿಶೇಷ ಸೂಚನೆ, ದಯವಿಟ್ಟು ಗದ್ದಲ ಮಾಡಬೇಡ್ರಿ. ಕಮಿಟಿ ನಿರ್ಣಯ ಕೊಡು ಹೇಳಿದಾಗ ಎರಡು ಮೇಳ ಹೇಳಿದ್ವಿ ನಾವು.
ಆಹಾ, ಏನಂತ ಹೇಳಿರಿಪ್ಪ?
ಅರ್ಧ ತಾಸಿನ್ಯಾಗ ಒಂದು ಪಾಳೆ ಮುಗಿಸ್ರಿ,
ಹೌದು
ಮುಗಿಯುದಿಲ್ಲಪ್ಪ ಅಂತಂದ್ರೆ ಹತ್ತತ್ತು ಪಾಳೆ ಹಾಡ್ರಿ ಅಂತಂದಿದ್ದೆವು.
ಹೌದು ಹೌದು.
ನೀವ ತಾಸು ಗಂಟ್ಲೆ ಹಾಡತ್ತೀರಿ ಅಂದ ಮ್ಯಾಲ ಹತ್ತತ್ತು ಪಾಳೆ ಹಾಡಬೇಕಂತ ಲೆಕ್ಕ ಹಾಕಿ ತಾಸು ಗಂಟ್ಲೆ ಹಾಡಕತ್ತೀರು.
ಹಾ,
ಮತ್ತೆ ಬೆಳಿಗ್ಗೆ 5 ಆಗೈತಿ, 5:30 ಆಗೈತಿ, 6 ಆಗೈತಿ, ಮಂಗಳಾರತಿ ಮಾಡ್ತೀವ, ಉದಗಡಿ ಕೊಡ್ರಿ, ಕಾಯಿ ಕೊಡ್ರಿ, ಕಪ್ರ ಕೊಡ್ರಿ ಅಂದ್ರೆ ಮತ್ತೆ ನಾವು ಕೊಡಂಗಿಲ್ಲ.
ಇಲ್ಲಪ್ಪ, ಏನ ದೌಟ ಮುಗಿಸ್ತು ತಗೋರಿ. ನೀವು ಹ್ಞೂ ಅಂದ್ರ 10-15 ನಿಮಿಷನೇ ಮುಗಿಸ್ತು.
ಪೈಲಾ ಕಮಿಟಿ ನಿರ್ಣಯ ಹಿರಿಯರು ನಮಗೆ ಹೇಳಿದ ನಂತರ ಅದ ನಿಯಮಗಳನ್ನು ತಂದು ನಿಮಗೆ ಹೇಳಿರ್ತೀವಿ ಎರಡು ಮೇಳಿನವ್ರಿಗೆ.
ಹಂಗೇನು ಮಾಡಬೇಡ್ರಿ, ಹಗಲಿ ಮತ್ತೆ ಹೋಗೋದೈತಿ.
ಮತ್ತೆ ಹೋಗುದಿತ್ತಂದ್ರೆ ನಿಮ್ಮ ಲೆಕ್ಕದಾಗ ನೀವು ಇರಬೇಕು, ಕಮಿಟಿ ಅವ್ರು ಏನು ಚೌಕಟ್ಟು ಹಾಕಿ ಕೊಟ್ಟಿರ್ತಾರ ಅದ್ರಾಗ ನೀವು ಹಾಡಿಕೆ ಮಾಡಬೇಕು.
ಆಯ್ತಾಯ್ತಪ್ಪ, ಆಯ್ತು
ಮತ್ತೆ ಇಲ್ಲಿಗೆ ನನ್ನ ಕೈಯಾಗ ಮೈಕ್ ಸಿಕ್ಕೈತಪ್ಪ ಆದ ತಕ್ಷಣ ತಾಸು ಗಂಟ್ಲೆ ಮಾತಾಡ್ಕೋತ ಕೂತ್ರಿ, ತಾಸು ಗಂಟ್ಲೆ ಹಾಡಕತ್ತೀರಿಪ್ಪ ಅಂತಂದ್ರೆ ಬೆಳಿಗ್ಗೆ ಬಂದು ಮಂಗಳಾರತಿ ಮಾಡುವ ಹೇಳಿದಾಗ ತಕರಾರು ಆದೈತಿ ನೋಡು.
ಆಯ್ತು. ಇಲ್ಲ ಇನ್ನೇನಪ್ಪ ಟೈಮ್ ಹೆಚ್ಚೆ ಮುಗಿಸ್ತಾ ತಗೋರಿ.
ಬರ್ಸಪ್ಪ,
10 ನಿಮಿಷ ಅಂದ್ರೆ 5 ನಿಮಿಷನೇ ಮುಗಿಸ್ತೇವೆ, ಕುಲ ಮಾಡ್ತೀನಿ.
ನೀ ಏನ ಮುಗುಳ್ ಕೊಡಕ್ ಹೋಗ್ಬೇಕಣತು,
ಓಯಪ್ಪ, ಹಂಗೆ ಮಾಡ್ಬಾರ್ದು, ಕುದುರೆ ಕೊಲ್ಬೇಡಪ್ಪ ನಂದ.
ಏನ ಪರ್ಸಗಡಕ್ ಹೋಗ್ಬೇಕನ್ನಕತ್ತೀವೋ?
ಅಲ್ಲಿ ಗಡಕ್ ಕಳಿಸ್ಬೇಡಪ್ಪ, ಮೂಳು ಕೂಡ ಕಳ್ಸ. ಹಾಂ,
ಇನ್ನೊಂದು ಮಾತು ನಮ್ಮ ಇಲ್ಲಿ ಕಮಿಟಿ ಹಿರಿಯರು ಬಂದ ಕೆಲವೊಂದು ಮಾತು ಹೇಳಕತ್ರು.
ಏನಪ್ಪ?
ಅದಕ್ಕೆ ಹಿರಿಯರ ದಯವಿಟ್ಟು ನಿಮಗೆ ಹೇಳ್ತಾನ, ಪ್ರಥಮದಾಗ ಹಾಡ್ಕಿ ಪ್ರಾರಂಭ ಆದ ನಂತರ ಕಮಿಟಿ ನಿರ್ಣಾಯಕರು ಯಾರು ಬಂದಿರ್ತಾರಲ್ಲ, ಎಲ್ಲಿ ಬೇಕಲ್ಲಿ ಹಾಡ್ಕಿ ಇದ್ದಾಗ ಆ ನಿರ್ಣಾಯಕರ ಜಾತ್ರಾ ಕಮಿಟಿ ಹಿರಿಯರ ಹಿಂಬಲ, ಅನುಭಾವಿಗಳ ಹಿಂಬಲ, ಬಲ್ಲವ್ರ ಹಿಂಬಲ ಮಾತಾಡಿ ಅವ್ರು ಹೇಳ್ತಕ್ಕಂಥ ಕೆಲವೊಂದು ಮಾತುಗಳನ್ನು ತಗೊಂಡ ಎರಡೂ ಹಾಡ್ಕಿ ಕಲಾವಿದರಿಗೆ ಕೆಲವೊಂದು ನಿಯಮಗಳನ್ನು ಕೊಡ್ತಾರ.
ಹೌದು ಹೌದು,
ಆ ನಿಯಮಗಳನ್ನು ಒಮ್ಮೆ ಕೊಟ್ಟ ನಂತರ ಹೊಳ್ಳೆ ರಾತ್ರಿ 2 ಆಗೈತಿ, 3 ಆಗೈತಿ, 4 ಆಗೈತಿ ಅಂತ ನಿಯಮ ಬದಲು ಮಾಡಿ ಅಂದ್ರೆ ನಿಯಮ ಬದಲು ಮಾಡಕ್ಕೆ ಬರೋದಿಲ್ಲ.
ಬರ್ದಲ್ಲಪ್ಪ.
ದಯವಿಟ್ಟು ಹೇಳ್ತೇವೆ ನಿಮಗೆ, ಬೆಳಗಿನ 5 ಗಂಟೆ ತನಕ ನಾವು ಏನೋ ಒಂದು ನಿಯಮಗಳನ್ನು ಹೇಳಿ ಆ ಪ್ರಶ್ನೆಗಳನ್ನು ಹೆಂಗೆ ಹಾಕಬೇಕನ್ನೋದನ್ನು ಹೇಳಿ ಪ್ರಶ್ನೆ ಕೂತ್ರ ಹುಡುಕ್ಯಾಡಕ ಬೆಳಗಿನ ಟೈಮನ್ನ ನೀವು ಎಷ್ಟು ಹೇಳಿರ್ತಿರಲ್ಲ 8 ಗಂಟೆ ನಾವು ಕೊಟ್ಟಿವಪ್ಪ ಅಂತಂದ್ರೆ ಮುಗೀತು, ಒಮ್ಮೆ ಫೈನಲ್ ಆತ್ರ ಅದು.
ಹೌದು, ಕುಲ್ಲ ಆತ್ರಿಯಪ್ಪ.
ಇವತ್ತಿನ ಈ ಜಾತ್ರಾ ಕಾರ್ಯಕ್ರಮದೊಳಗೆ ಬೆಳಗಿನ 5 ಗಂಟೆ ಟೈಮ್ ಕೊಟ್ಟಪ್ಪ ಅಂದ್ರೆ 5 ಗಂಟೆ ತನಕ ನಾವು ಸುಮ್ಕೊಂಡ್ಬೇಕಾಯ್ತಿ, ಅವ್ರ ಪ್ರಶ್ನೆ ಕೂತ್ರ ಹುಡುಕ್ಯಾಡ್ಬೇಕಾಯ್ತಿ, ಇವ್ರು ಹಾಡಿಕೆ ಮಾಡ್ಬೇಕಾಯ್ತಿ. ಅದನ್ನು ಬಿಟ್ಟು ಈಗ ಬಂದು ನಾವು ನಿಯಮ ಬದಲು ಮಾಡಕತ್ತೀವಪ್ಪ ಅಂತಂದ್ರೆ ಇವರ ಹಾಡವ್ರು ಎರಡು ಮೇಲೆ ಅವ್ರು ಕೇಳ್ತಾರೆ, ನಿಮ್ಮ ನ್ಯಾಲಿಗೆ ಏನು ಒಂದೈತು ಎರಡು ಐತು ನಮ್ಮನ್ನ ಕೇರ್ ಅಂದ್ರೆ ನಾವು ಅದಕ್ಕೆ ಉತ್ತರ ಏನು ಕೊಡೋದ್ರಿ?
ಹೌದು, ಏನು ಮಾಡಕ್ಕೆ ಬರೋದಿಲ್ಲ.
ದಯವಿಟ್ಟು ಹಂಗೆ ಮಾಡಾಕ ಬರುದಿಲ್ಲ. ಈ ಕಮಿಟಿ ನಿಯಮಗಳನ್ನು ಕೊಡುವ ಹೇಳಿದಾಗ ನಿಮ್ಮೆಲ್ಲ ಹಿರಿಯರ ಹಿಂಬಾಲ ಮಾತಾಡಿ ಅನುಭವಿಗಳ ಹಿಂಬಾಲ ಅವ್ರ ಮಾತನ್ನು ಕೇಳ್ಕೊಂಡು ಎರಡೂ ಮೇಳಿಗೆ ನಿಯಮಗಳನ್ನು ಕೊಟ್ಟಿರ್ತೀವ. ನಿಯಮಗಳನ್ನು ಕೊಟ್ಟ ನಂತರ ನಿಯಮ ಬದಲು ಮಾಡಕ್ಕೆ ಬರೋದಿಲ್ಲ ರೀ. ಇದು ನಮ್ಮ ವಿಚಾರ ಐತಿ.
ಹೌದು ಹೌದು,
ಮತ್ತು ಅದನ್ನು ಬಿಟ್ಟು ಕಶಿಂದ ನಾವೇ ನಿಮ್ಮನ್ನು ಮೀರಿಲ್ಲ, ಈ ಹಾಡೋರು ನೀವು ನಿಮ್ಮನ್ನು ಮೀರಿಲ್ಲ. ನೀವು ಹೊಳ್ಳಿ ಹೊಸ ನಿಯಮಗಳನ್ನ ಇಲ್ಲಿ ಹೇಳೋರು ಇದ್ರಪ್ಪ ಅಂದ್ರೆ ಹೇಳ್ಬೋದು. ಅದಕ್ಕೆ ನಾವೇ ನಿಮ್ಮಟ್ಟು ದೊಡ್ಡವರು ಅಲ್ಲ.
ಬರೋಬ್ಬರಿ ಐತ್ರಿ.
ನಿಮ್ಮ ಇಷ್ಟ ನೋಡ್ರಿ ಇದ್ರ ಮೇಲಿನ.
ಹೆಂಗೆ ಮಾಡವ್ರಿ ಹಿರಿಯರು?
ಹಾಂ ಹೇಳ್ರಪ್ಪ, ಓರಪ್ಪ. ಏ ನನಗೆ ಯಾರು ಹೇಳಿಲ್ಲಪ್ಪ ಸ್ಟೇಜ್ ಮೇಲೆ ಬುಕ್ ತರಿಸ್ಬೇಕು, ಎಲ್ಲರೂ ಸ್ಟೇಜ್ ಏರ್ಬೇಕು ಅಂತ ನನ್ನ ಮುಂದೆ ಇವ್ರು ಯಾರೂ ಹೇಳಿಲ್ಲ, ನಾನು ಇವ್ರ ಮುಂದೆ ಹೇಳಿಲ್ಲ.
ಏ ಟೇಜಿಗೆ ತಂದಿಲ್ಲ ಬಿಡ್ರಿ,
ಈಗ ಬಂದು ನೀವು ಸ್ಟೇಜ್ ಮೇಲೆ ಬುಕ್ ಬರಬೇಕು ಈಗ ಹೇಳಕತ್ರಿ, ನನಗೇನು ಗೊತ್ತಿಲ್ಲಪ್ಪ ಹಂಗಾರ.
ಡಾಲ್ ಇಲ್ಲ ಓಯಪ್ಪ ಇಲ್ಲಿ. ಟೇಜಿಗೆ ಡಾಲ್ ಕಟ್ಟಿಲ್ಲ ಅಪ್ಪ ಇಲ್ಲಿ. ಮೊಬೈಲ್ ಸ್ವಿಚ್ ಆಫ್ ಮಾಡಬೇಕು, ಟೇಜ್ ಏರ್ಬೇಕು, ಏನು ಅಂದಿಲ್ಲ ಬಿಡ್ರಿ.
ಇಲ್ಲ ಇಲ್ಲ, ನಮಗೂ ಹೇಳಿಲ್ಲ ಅವ್ರು ಇಲ್ಲಿ ನಿಯಮ ಕೊಡ್ತನಾಗ. ಹಾ ಮತ್ತೆ ಈಗ ಹೊಳ್ಳಿ ನೀವು ನಿಯಮ ಬದಲು ಮಾಡೋದು ನಾವೇ ನಿಮ್ಮ ದೊಡ್ಡವ್ರೆಲ್ಲಪ್ಪ. ನೀವು ಹೆಂಗೆ ಹೇಳ್ತೀರಿ ಹಂಗೆ ನಾವು ಕೇಳಬೇಕಾಯ್ತಿ, ಹಾಡೋರು ಕೇಳಬೇಕಾದೈತಿ, ನಾವು ಕೇಳಬೇಕಾತೈತಿ.
ಹೌದು,
ನಿಮ್ಮ ಅಭಿಪ್ರಾಯಕ್ಕೆ ಬಿಟ್ಟು ಕೊಟ್ಟಿರ್ತಕ್ಕಂಥ ಮಾತದು.
ಒಕ್ಕಿರಪ್ಪ ಟಿಕ್ಕಿರಿ ಮಾತು.
ನನಗೆ ಹೇಳಿಲ್ರಿ ಅವ್ರ ಕಮಿಟಿ ಅವರ, ಅದಕ್ಕೆ ನಾ ಎರಡು ಮೇಲೆ ಅವ್ರು ಹೇಳಿಲ್ಲ.
ಆಯ್ತು ಬಿಡಪ್ಪ,
ಇಲ್ಲಿ ಬಂದು ಬದಲು ಮಾಡೋದ್ರೆ ನಾವೇ ನಿಮ್ಮನ್ನು ಹೊರತು ಇಲ್ಲ.
ಹಂಗೆ ಮಾಡಬೇಡ ಓಯಪ್ಪ, ಅಲ್ಲೇ ಬೇವಿನ ಗಿಡ ಕಟ್ಕ ನೀನು ಕುದುರಿ.
ಇಲ್ಲಿ ಬಂದು ಬದಲು ಮಾಡೋದ್ರೆ ನಾವೇ ನಿಮ್ಮ ದೊಡ್ಡವರಲ್ಲ. ನೀವು ಹೆಂಗಂದ್ರೆ ಹಂಗೆ ಮಾಡೋದು ಮಾತಾರ. ಎರಡು ಮೇಲೆ ಯಾರು ಒಯ್ಪರಂದ್ರ ಇಲ್ಲೇ ಅದಾರ ಕೇಳ್ರಿ ಎಲ್ಲ ಕಮಿಟಿ ಅವ್ರ, ನಮಗಂತೂ ಯಾರು ಹೇಳಿಲ್ರಿ, ಅದಕ್ಕೆ ಹೇಳಕತ್ತೀವಿ. ಮತ್ತೆ
ಓಕೆ ಓಕೆ ಅಪ್ಪ.
ಇಲ್ಲಿಗೆ ಬಂದು ಮತ್ತೆ ಬೇರೆ ಹೊಸ ರೂಲ್ಸ್ ಮಾಡೋದು ಅಂತ ನೀವು ಹೇಳ್ರಿಪ್ಪ ಅಂದ್ರೆ ನಾವೇ ನಿಮ್ಮ ದೊಡ್ಡವರಲ್ಲ, ಮತ್ತೆ ಮಾಡೋಂದ್ರೆ ಮತ್ತೆ ಮಾಡೋಣ್ರ ಯಾರ. ಏ ಹಂಗಿಲ್ರಿ ಅದ, ಹಂಗೇನ್ ಆಗೋಲ್ರಿ.
ಕುದುರೆ ಕಾಲ ಬಡಿಗೆ ಉಯ್ಬೇಡ್ರಿ, ಕುದುರೆ ಕಾಲ ಬಡಿಗೆ ಉಯ್ಬೇಡ್ರಿ.
ಆ
ಏನು ಮುಗೀತ್ರಿ ಟೈಮ್ ಸರ.
ಆಯ್ತು, ಶುರು ಮಾಡ್ರಿ ಹೋಗ್ರಿ ಕಾರ್ಯಕ್ರಮ.